ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹ್ಮ್ ಹಾ ಆದ್ರೆ ಅದ್ರ ಜೊತೆಗೆ ಮತ್ತೊಂದು ಶಿಕ್ಷಣ ಹೇಗಿತ್ತು ಕೇಳಿ, ಒಂದು ನಿಮಿಷವೂ ನಾವು ಚೌಕಿಯಲ್ಲಿ ಕಾಲ ಕಳೆಯುವಾಗಿಲ್ಲ.
ಭಾಗವತ. ಹಾ. ಹ್ಮ್.
ಕಾಲು ಮಲಗ್ಲಿಕ್ಕೆ ಅಥವಾ ಕಾಲ ಕಳೆಯೋಕೆ ಅವಕಾಶ ಇಲ್ಲ.
ಹ್ಮ್.
ಹಾರ್ಮೋನಿಯಂ ಬಾರಿಸ್ತಾ ಇದ್ದವನ್ ಕಳಿಸ್ತಿರು, ಅಲ್ಲಿ ಎಂತೆಂತ ಮಾಡ್ತಾ ಇದ್ದಾರೆ ಮಕ್ಕಳೆಲ್ಲ ನೋಡ್ಕೊಂಡ್ ಬಾ ಅಂತ.
ಹ್ಮ್.
ಹೇಗೂ ನಾನ್ ಬಂದಾಗ ಇಲ್ಲಿ ಪಾಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಫೇಲ್ ಆಗಿ ಆಗುತ್ತೇನೆ.
ಹ್ಮ್.
ಹೇಗೂ ಇವತ್ತು ಒಂದ್ ದಿವಸ ಮುಗಿಸ್ಕೊಂಡು ನಾಳೆ ಬ್ಯಾಗ್ ಕಟ್ಕೊಂಡು ಹೋಗ್ತಾ ಇರುವುದು ಅನ್ನೋದು ಒಂದೇ ಬಿಟ್ರೆ ನನ್ನ ಮನ್ಸಲ್ಲಿ ಪಾಸ್ ಆಗ್ತಾ ಇರೋ ಕಲ್ಪನೆಗಳಿಲ್ಲ.
ಹಾ. ಹಾ.
ಆಯ್ತಾ, ಕೇಳ್ಕೊಂಡೆ ಎಲ್ಲ ಹೇಳ್ಕೊಟ್ರು, ಎಲ್ಲ ಮಾಡಿದ್ರು. ರಮೇಶ್ ಭಂಡಾರಿ ಅವರು, ವಿದ್ಯಾಣ್ಣ ಮತ್ತೆ ಶ್ರೀಪಾದ ಹೆಗ್ಡ್ರು ಎಲ್ಲರೂ ಸಂಭಾಷಣೆಗಳೆಲ್ಲ ಹೇಳ್ಕೊಟ್ರು.
ಹ್ಮ್.
ತುಂಬ್ರಿ ಅವರು ಇದ್ರು, ಅವರು ಎಲ್ಲ ಸಂಭಾಷಣೆಗಳನ್ನ ಹೇಳ್ಕೊಟ್ರು. ಆ ನಂತರ ಹ್ಮ್ ಆಯ್ತು ಅಂತ ಅದನ್ನು ಆ ದಿವಸ ಪಾತ್ರ ಪಾಸ್ ಆಗಿಯೇ ಹೋಯ್ತು.
ಹ್ಮ್.
ಆ ನಂತರ ಪಾಸ್ ಆಯ್ತು ಅಂತ ಗೊತ್ತ ತಕ್ಷಣ ಕರುಣಾಕರ್ ಶೆಟ್ಟರು ಆಟ ನೋಡ್ತಾ ಇದ್ದರು, ಅಲ್ಲಿ ಕರ್ಕೊಂಡು ಕಾರಲ್ಲಿ ಮಾತಾಡಿದ್ರು, ಇಲ್ಲ ಮೇಳಕ್ಕಾಗ್ಬೇಕು.
ಹಾ. ಹಾ.
ಒಂದು ಮಟ್ಟದ ಸಂಬಳವೂ ಆಯ್ತು. ಆಗಿನ ಕಾಲದಲ್ಲಿ ಕೂಲಿ ಸಂಬಳ ಐವತ್ತು ರೂಪಾಯಿ ಇರುವ ಕಾಲದಲ್ಲಿಯೇ ನನಗೆ ಎರಡ್ನೂರ ಐವತ್ತು ರೂಪಾಯಿ ಸಂಬಳಕ್ಕೆ ಮಾತುಕತೆ ದಿನಕ್ಕೆ ಡೈಲಿ, ಮತ್ತೆ ಪರ್ ಡೇ ಎರಡ್ನೂರ ಐವತ್ತು ರೂಪಾಯಿ ಸಂಬಳ.
ಹಾ. ಹ್ಮ್. ಡೈಲಿ. ಹಾ. ಹ್ಮ್. ಹ್ಮ್.
ಒಂದು ಇಪ್ಪ ಹದಿನ ಹದಿನೆಂಟು ಇಪ್ಪತ್ತು ವರ್ಷದಿಂದ ಎರಡ್ನೂರ ಐವತ್ತು ರೂಪಾಯಿ ಸಂಬಳ ಅಂದ್ರೆ ಈಗ ಎರಡು ಸಾವಿರ ರೂಪಾಯಿ ಸಮಾನವಾದಂತ ಇದು ಆಯ್ತು.
ಹೌದು. ಹ್ಮ್.
ಸಂಬಳಕ್ಕೂ ಆಯ್ತು. ಆಮೇಲೆ ಎರಡು ಮೇಳಕ್ಕೆ ಅಂತೂ ಅಧಿಕೃತವಾಯ್ತು.
ಪೆರ್ಡೂರು ಮೇಳಕ್ಕೆ ತಾವು ಆದ್ರಿ ಆಗ. ಹಾ.
ಮತ್ತ ಪುನಃ ಬಿಟ್ಟು ಕೊಡ್ಬೇಕು ಅಂತ ಕೇಳಿದ್ರು, ಮಾಡಿದ್ರು. ಅಲ್ಲಿ ಇವ್ರು ಕಳ್ಸಿದ್ರು, ಮನೆಗೆ ಹೋದ ಅಂತ ಕಾರಣಕ್ಕಾಗಿ ನಂಗೆ ಹೋಗ್ಲಿಕ್ಕೆ ಅವಕಾಶ ಆಗ್ಲಿಲ್ಲ. ನನಗೂ ಹೋದವನಿಗೆ ಹೋಗೋ ತಿರುಗಿ ಬರುವುದಕ್ಕೂ ಮನ್ಸಾಗ್ಲಿಲ್ಲ.
ಹಾ.
ಅಲ್ಲಿ ಒಡನಾಟಗಳು, ಅಲ್ಲಿ ಆ ರಂಗಸ್ಥಳದ ವ್ಯವಸ್ಥೆಗಳು, ಇದು ಎಲ್ಲವೂ.
ಹ್ಮ್. ಹಾ.
ಆದ್ರೆ ಪೂರ್ಣ ಪ್ರಮಾಣದ ಆ ಶಿಕ್ಷಣ ಕೊಟ್ಟವ್ರು ಯಾರು ಕೇಳಿದ್ರೆ ಅದ್ರ ನಂತರ ಬೊಂಬೆಯನ್ನ ಒಂದು ಜೀವ ಕೊಟ್ಟದ್ದು ಯಾರು ಕೇಳಿದ್ರೆ ಧಾರೇಶ್ವರರು, ಶ್ರೀಧರ್ ಭಂಡಾರ್ ಪ್ರಥಮ.
ಹಾ. ಹ್ಮ್. ಹ್ಮ್. ಹ್ಮ್.
ನಾ ಶ್ರೀಧರ ಭಂಡಾರ ಸುದ್ದಿ ಎಲ್ಲಿಯೂ ನೀವು ಕೇಳಲಿಕ್ಕೆ ರೆಡಿ ಇದ್ದೇನೆ.
ಹಾ.
ಹೌದೌದು, ಕುಣಿಯಕ್ ಬರ್ದಿದ್ದ ಕಾಲದಲ್ಲಿಯೂ ಅವರೇ ಬಾರಿಸಿ ಕುಣಿಸಿ ನಮ್ಮನ್ನ ರಂಗಸ್ಥಳದಲ್ಲಿ ಇದು ಮಾಡಿದ್ದು.
ಹಾ. ಹಾ.
ಮತ್ತೆ ಎಲ್ಲ ವೇಷವನ್ನ ಮಾಡಿಸಿದವರು ಧಾರೇಶ್ವರರು ಫಸ್ಟಿಗೆ.
ಹಾ.
ಹ್ಮ್ ಹಾ ಆದ್ರೆ ಅದ್ರ ಜೊತೆಗೆ ಮತ್ತೊಂದು ಶಿಕ್ಷಣ ಹೇಗಿತ್ತು ಕೇಳಿ, ಒಂದು ನಿಮಿಷವೂ ನಾವು ಚೌಕಿಯಲ್ಲಿ ಕಾಲ ಕಳೆಯುವಾಗಿಲ್ಲ.
ಭಾಗವತ. ಹಾ. ಹ್ಮ್.
ಕಾಲು ಮಲಗ್ಲಿಕ್ಕೆ ಅಥವಾ ಕಾಲ ಕಳೆಯೋಕೆ ಅವಕಾಶ ಇಲ್ಲ.
ಹ್ಮ್.
ಹಾರ್ಮೋನಿಯಂ ಬಾರಿಸ್ತಾ ಇದ್ದವನ್ ಕಳಿಸ್ತಿರು, ಅಲ್ಲಿ ಎಂತೆಂತ ಮಾಡ್ತಾ ಇದ್ದಾರೆ ಮಕ್ಕಳೆಲ್ಲ ನೋಡ್ಕೊಂಡ್ ಬಾ ಅಂತ.
ಹ್ಮ್.
ಅವ್ನ್ ಬಂದು ಹೋಗಿ ಹೇಳಿ ಅದ್ರಲ್ಲೇ ಹಿಂದಕ್ಕೆ ಅದಕ್ಕೆ ಅರ್ಧ ಆಯ್ತು ಬರ್ಲಿಕ್ಕೆ ಹೇಳು ಅಂತೇಳಿ. ಅಲ್ಲಿ ಲೈಟಿಂಗ್ ಪೆಟ್ಟಿಗೆ ಅಂತ ಇರ್ತದೆ, ಅದಕ್ಕೆ ಸುತ್ತಲೂ ಗೂಡು ಇರ್ತದೆ.
ಹ. ಹ್ಮ್.
ಅದಕ್ಕೆ ಅದಕ್ಕೆ ಸಭೆಗೆ ನಾವು ಪ್ರದರ್ಶನ ಆಗುದಿಲ್ಲ.
ಹಾ. ಹಾ.
ಅಲ್ಲಿ ಜಾಗ ಇಲ್ದೇನಾ ಕೇಳಿದ್ರು. ಎಂತಕ್ಕೆ ಭಾಗವತರ ಕೇಳಿದ್ರೆ, ನಾಳೆ ಕಾವೇಶ ನಿಂಗೆ ಬಂದ್ರು ಬರ್ಬೋದು, ಕೂತ್ಕೊಂಡು ನೋಡಲ್ಲಿ.
ಪುರ್ಸತ್ತಿದ್ದಷ್ಟು ಟೈಮಲ್ಲಿ ಲೈಟಿಂಗ್ ಬಣ್ಣ ಇದ್ರೆ ಲೈಟಿಂಗ್ ರೂಮ್ ಅಲ್ಲಿ ಕೂತ್ಕೊಂಡು ಆಟ ನೋಡ್ಲೇಬೇಕು ಅಲ್ವಾ?
ಹಾ. ಹ್ಮ್.
ಪ್ರೆಸೆಂಟ್ ಆಗಿ ನಾವು ಸಭೆಗೆ ಕೂತ್ಕೊಂಡು ಆಟ ನೋಡ್ಬೋದು.
ಹಾ ಹೇಳ್ಬೇಕು. ಹಾ.
ಹ್ಮ್ ಏ ಬಣ್ಣದ ಅಂದ್ರೆ ಎರಡು ಮೂರು ವೇಷ ಇರ್ತಿತ್ತಲ್ಲ, ಬಣ್ಣದಲ್ಲಿ ಇದ್ದಷ್ಟು ಟೈಮ್ ನಾವು ಲೈಟಿಂಗ್ ರೂಮ್ ಅಲ್ಲಿ ಕೂತ್ಕೊಂಡು ಆಟ ನೋಡ್ಲೇಬೇಕು.
ಹೌದು ಹಾ. ಹ್ಮ್ ಹ್ಮ್ ಹ್ಮ್.
ಅದು ಅಲ್ಲಿಂದ ಬ- ತುಂಬಾ ವೇಷವನ್ನು ಮಾಡಿದ್ದಾರೆ. ಯಾರ್ಯಾರು ಹಿರಿಯ ಸ್ತ್ರೀ ವೇಷಧಾರಿಗಳು ಕೈ ಕೊಟ್ಟಾಗರು ಪೆರ್ಡೂರು ಮೇಳದಲ್ಲಿರುವ ಆಗಿನ ಕಾಲದಲ್ಲಿ ಪಾಪಣ್ಣ ವಿಜಯ ಗುಣಸುಂದರಿ, ರಮೇಶ್ ಭಂಡಾರಿ ಪಾಪಣ್ಣ, ಶ್ರೀಪದ ಉಗ್ರಸೇನ, ಅವ್ರದ್ದು ಮಂಕಿಯವ್ರದ್ದು ವಿದ್ಯಾಣ್ಣಂದು ಜಳವಳಿ ವಿದ್ಯಾಣ್ಣ ಅಂತ ಹೇಳಿದ್ರೆ ಅವರು ಮೊದಲು ದುರ್ಮುಖ ದುರ್ಮುತಿ, ಎರಡನೇ ನಾಗೇಂದ್ರಣ್ಣ ತುಂಬ್ರಿಯವ್ರ ದುರ್ಮುಖ ದುರ್ಮುತಿ, ಆ ರೀತಿ ಆದಂತ ಒಂದು ಗಜಗಟ್ಟಿಯ ಸಟ್ಟಿನಲ್ಲಿಯೂ ಆ ನನಗೆ ವೇಷ ಮಾಡಿಸಿದ್ದಾರೆ.
ಹ್ಮ್.